ಹಾಯ್ ಎಲ್ರಿಗೂ, ಎಲ್ಲರೂ ಚೆನ್ನಾಗಿದ್ರ ಅನ್ಕೊಂತೀನಿ. Welcome to my YouTube channel. So ನಾನು ನನ್ನ ರೂಮ್ನ ಸ್ಟುಡಿಯೋ ಥರ ಕನ್ವರ್ಟ್ ಮಾಡೋಕ್ಕೆ ಹೋಗ್ತಿದ್ದೀನಿ. ಈ ಥರ ಇಂದ ಈ ಥರ ಹಲವಾರು ಜುಗಡ್ಗಳನ್ನ ಕಂಡಿಡ್ಕೊಂಡು ಸ್ಟುಡಿಯೋ ಥರ ಸೆಟಪ್ ಮಾಡೋಣ ಬನ್ನಿ. ಸೊ ನೋಡಿ, ನಾನು ಫಸ್ಟ್ ಮೈನ್ ಲೈಟ್ ಮಾಡ್ಕೊತಿದ್ದೀನಿ. ಸೊ ಇದಕ್ಕೆ ಒಂದು LED light ಬೇಕಾಗುತ್ತೆ. ಸೊ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು ನೀವು. ಸೊ ನಂದು ಯಾವುದೋ ಒಂದು UPS ಅಲ್ಲಿ ಇತ್ತು. ಸೊ ಆ್ಯಕ್ಚುಲಿ ಅದು UPS ಡೆಡ್ಡಾಗಿ ಹೋಗಿತ್ತು. ಸೊ ಹಂಗಾಗಿ ಅದನ್ನು ಬಳಸ್ದೆ, ಅಂದರೆ ಅದರಲ್ಲಿರೋದು LEDನ ತಗೊಂಡೆ. ಸೊ ತಗೊಂಡ್ಬಿಟ್ಟು ಇದು ಕಾರ್ಡ್ಬೋರ್ಡು. ಸೊ ಇದಕ್ಕೆಲ್ಲ ನೀಟಾಗಿ ಮಾರ್ಕ್ ಮಾಡ್ಕೊಂಡು ಸ್ವಲ್ಪ ಹಿಂದೆ ಓಪನ್ ಮಾಡ್ಕೊಂಡೆ. ಸೊ ಅದ್ರ ಮಧ್ಯದಲ್ಲಿ ಯಾಕೆ ಅಂದರೆ ಸ್ವಲ್ಪ ವೆಂಟಿಲೇಷನ್ ಆಡಲಿ ಅಂತ, ಅಂದರೆ ಹೀಟ್ ಆಗಿದ್ರೆ ಬಲ್ಪು, ಸೊ ಅದು LED strip, so ಈಚೆ ಟೆಂಪ್ರೇಚರ್ಗೆ ಇಂದ ಸ್ವಲ್ಪ ಕೂಲ್ ಆಗಲಿ ಅಂತ ಆ ಥರ ಮಾಡಿಕೊಂಡೆ. ಸೊ ಆಮೇಲೆ ಅದಕ್ಕೆಲ್ಲ ಕ್ಲೀನಾಗಿ ಮಾಡ್ಕೊಂಡು ಪೇಜೆಲ್ಲ ಬ್ಲ್ಯಾಕ್ ಕಲರ್ ಶೀಟೆಲ್ಲ ಅಂಟಿಸಿ ಈ ಥರ ಮಾಡಿಕೊಂಡೆ. ಸೊ ಹಿಂದೆ ಎಲ್ಲ ತಂತಿ ಹಾಕಿ ಈ ಥರ ಎಲ್ಲ ನಟ್ಟು ಬೋಲ್ಟೆಲ್ಲ ಹಾಕಿ ಮಾಡಿಕೊಂಡೆ. ನೋಡಿ, ಇದು ಇನ್ನೊಂದು ಜುಗಾಡು ಯಾವುದಪ್ಪ ಅಂದರೆ ಇದು ಬ್ಲೂ ಕಲರ್ ಲೈಟು ಹಾಕ್ಬಿಟ್ಟು ಮಾಡಿಕೊಂಡೆ. ಸೊ ಅದಾದಮೇಲೆ ಇದು ಈ ಥರ ಲ್ಯಾಂಪ್ ಮಾಡೋಕ್ಕೆ ಸೊ ಕಟ್ ಮಾಡಬೇಕಾಗಿತ್ತು, ಮಾರ್ಕ್ ಹಾಕೊಂಡು ನೀಟಾಗೆಲ್ಲ ಕಟ್ ಮಾಡಿಕೊಂಡೆ. ಅದು ಪ್ರೋಟೀನ್ ಬಾಕ್ಸ್ ಅದು. ಸೊ ಅದನ್ನೆಲ್ಲ ಕ್ಲೀನಾಗಿ ತಕ್ಕೊಂಡು ಸೊ ನೋಡಿ ಫೈನಲ್ ಔಟ್ಪುಟ್ ಈ ಥರ ಬಂತು. ಸೊ ನೋಡಿ, ಇದು ವೈರಲ್ಲೇ ಆ್ಯಂಗಲ್ ಹಾಕಿದ್ದು. ಹಾಂ, ಇನ್ನೇನಾಯ್ತಲ್ಲ. ಸೊ ನೋಡಿ, ಕಂಪ್ಲೀಟ್ ಔಟ್ಪುಟ್ ಈ ಥರ ಬರುತ್ತೆ. ಸೊ ನೋಡ್ಬೋದು ನೀವು, ನಾನು ಲೈಟೆಲ್ಲ ಒಂದೊಂದು ಆ್ಯಂಗಲಲ್ಲಿ ಅಡ್ಜಸ್ಟ್ ಮಾಡಿ ಇಕ್ಕಿದ್ದೀನಿ. ಸೊ ಇದನ್ನು ಯಾವ ರೀತಿ ಆ್ಯಂಗಲ್ ಅಥವಾ ಅಡ್ಜಸ್ಟ್ ಮಾಡೋದು ಅಂತ ಸೊ ಇವಾಗ ತಿಳಿಸ್ಕೊಡ್ತೀನಿ. ಸೊ ಫಸ್ಟು ಮೈನ್ ಲೈಟ್ ಬಂದ್ಬಿಟ್ಟು ಸ್ವಲ್ಪ 45 ಡಿಗ್ರಿ ಆ್ಯಂಗಲಲ್ಲಿ ನೀವು ಲೆಫ್ಟ್ ಆರ ಇಡಿ, ರೈಟ್ ಆರ ಇಡಿ. ಸೊ ನಾನು ಯಾಕೆ ಲೆಫ್ಟೇ ಇಟ್ಟಿದ್ದೀನಿ ಅಂತ ಆಮೇಲೆ ಹೇಳ್ತೀನಿ. ಸೊ ಆಮೇಲೆ ನೆಕ್ಸ್ಟು ಒಂದು ಬ್ಲೂ ಲೈಟ್ ಮಾಡಿದ್ನಲ್ಲ, ಸೊ ಅದನ್ನ ನಾನು ರೈಟ್ ಸೈಡಿಗೆ ಪ್ಲೇಸ್ ಮಾಡಿದ್ದೀನಿ, ಸ್ವಲ್ಪ ಹಿಂದ್ಗಡೆಗೆ. ಸೊ ಅದಾದಮೇಲೆ ಹಿಂದೆ ಒಂದು ಲ್ಯಾಂಪು ಕಾಣ್ತಿದೆ ನಿಮಗೆ, ಸೊ ನೋಡ್ಬೋದು. ಸೊ ಅದೇ ಲ್ಯಾಂಪು. ಸೊ ಇದಿಷ್ಟು ಅಷ್ಟೇ ಸೆಟಪ್ಪು. ಸೊ ನೋಡಿ, ಸೊ ನಾನು ಒಂದು 20 ರೂಪಾಯಿ 30 ರೂಪಾಯಿ ಅಷ್ಟೇ ಖರ್ಚು ಮಾಡಿರೋದು. ಸೊ ನೋಡಿ, ಇರೋ ರಿಸೋರ್ಸ್ ಯೂಸ್ ಮಾಡ್ಕೊಂಡು ಸೊ ನಾನು ಈ ಥರ ಸ್ಟುಡಿಯೋ ಬಿಲ್ಡ್ ಮಾಡಿದ್ದೀನಿ. ಸೊ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ನಾನು ಅದರಲ್ಲಿ ಆದರೆ ರಿಪ್ಲೈ ಮಾಡ್ತೀನಿ, ಸರಿನಾ? ಸೊ ನಾನು ಇವಾಗ ಯಾಕೆ ನಾನು ಲೆಫ್ಟ್ ಸೈಡೇ ಇಟ್ಟೆ ಅಂತ ಹೇಳ್ತೀನಿ ನೋಡಿ. ಸೊ ಯಾಕೆ ಅಂದರೆ ನಾನು ಫಸ್ಟು ರೈಟ್ ಸೈಡ್ ಇಟ್ಟಿದ್ದೆ. ಸೊ ಆಮೇಲೆ ನೆಕ್ಸ್ಟು ಬ್ಲೂ ಲೈಟ್ ಪ್ಲೇಸ್ ಮಾಡೋಕ್ಕೆ ನಂಗೊಂದು ಸ್ಟ್ಯಾಂಡ್ ಬೇಕಾಗಿತ್ತು. ಸೊ ಆಮೇಲೆ ಇನ್ನೊಂದು ಲೈಟ್ ಬೇಕಾಗಿತ್ತು. ಸೊ ಎಲ್ಲ ಹುಡುಕ್ತೆ, ಏನೋ ಸಿಕ್ತು. ಆಮೇಲೆ ಇದೊಂದು ಯಾವುದೋ ಒಂದು ಬಲ್ಬ್ ಸಿಕ್ತು, ಇದು ರೀಚಾರ್ಜಬಲ್, ಸರಿನಾ? ಸೊ ಇದನ್ನು ಮೇಲ್ಗಡೆ ಕ್ಯಾಪ್ ತೆಗೆದ್ಬಿಟ್ಟು ಈ ಥರ ಬ್ಲೂ ಕಲರ್ ಸ್ಟ್ರಾಪ್ ಹಾಕ್ಬಿಟ್ಟು ಜುಗಾಡ್ ಥರ ಮಾಡಿ ಸೊ ಇಲ್ಲಿ ಹೋಲ್ಡ್ರ್ ಪ್ಲೇಸ್ ಮಾಡಬೇಕಾಗಿತ್ತು. ಸೊ ಲೆಫ್ಟ್ ಸೈಡಿಗೆ, ನಾನೇನೋ ರೈಟ್ ಸೈಡ್ ಇಟ್ಟಿದ್ರೆ ಮೇನ್ ಲೈಟ್ನ. ಸೊ ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂದರೆ ಅಲ್ಲಿ ಸಾಕೆಟ್ ಇತ್ತು, ಹಂಗಾಗಿ ಸೊ ಸಾಕೆಟಿಗೆ ಹಾಕ್ಬಿಟ್ಟೆ ಡೈರೆಕ್ಟು. ಸಾಕೆಟ್ಗೆ ಹಾಕಿದಾಗ ಆ್ಯಂಗಲ್ ಕರೆಕ್ಟಾಗೇ ಇತ್ತು ನೋಡಿ, ಇಷ್ಟು ಮಾತ್ರ ಬೀಳ್ತಿದೆ ಇದು ಬ್ಲೂ ಲೈಟು, ಇನ್ನು ಮಿಕ್ಕಿದ್ದೆಲ್ಲ ಮೇನ್ ಲೈಟ್ ನನ್ನ ಫೇಸ್ ಮೇಲೆ ಬೀಳ್ತಿದೆ. ಸೊ ಇನ್ನೊಂದು ಲ್ಯಾಂಪ್ ಲೈಟು ಅದು ಹಿಂದೆ ಇರೋದು, ಅದೇನು ನಮ್ಮ ಫೇಸಿಗೆ ಏನು ತೊಂದರೆ ಅಂದರೆ ಲೈಕ್ ಬೀಳಲ್ಲ, ಸೊ ಹಿಂದೆ ಇರುತ್ತೆ ಅಷ್ಟೇ. ಸೊ ಅದು ಚೆನ್ನಾಗಿ ಕಾಣಲಿ ವಾಲು ಅಂತ ಮಾಡಿರೋದು ಅದು ಹಿಂದೆ ಲ್ಯಾಂಪು. ಸೊ ಬೇರೆಯವರೆಲ್ಲ ಇನ್ನೇನೇನೋ ಇಡ್ತಾರೆ, ಮತ್ತು ಇನ್ನೊಂದು ರೆಡ್ ಕಲರ್ ಲೈಟ್ ಬೇರೆ ಏನೋ ಬಿಡ್ತಾರೆ. ಸೊ ಅದೆಲ್ಲ ಬೇಡ, RGB light ಆಗುತ್ತೆ ಅಂತೇಳಿ ಈ ಥರ ಸಿಂಪಲ್ಲಾಗಿ ಯೋಚನೆ ಮಾಡಿ ಮಾಡಿದ್ದೀನಿ. ಸೊ ಮೂರೇ combination, white, so blue, warm light ಅಷ್ಟೇ. ಸೊ ಇದಿಷ್ಟು ಇವತ್ತಿನ ವೀಡಿಯೋ. ಸೊ ಮುಂದಿನ ವೀಡಿಯೋಲಿ ಸಿಗುವ. ಸೊ ಧನ್ಯವಾದಗಳು ನೋಡಿದ್ದಕ್ಕಾಗಿ. So bye bye.